ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಜಯಂತ್ಯೋತ್ಸವ ಸಮಿತಿ ಜಮಖಂಡಿ ವತಿಯಿಂದ ಅಧ್ಯಕ್ಷರಾದ ನಜೀರ್ ಕಂಗನೊಳ್ಳಿ, ಉಪಾಧ್ಯಕ್ಷರಾದ ತೌಫಿಕ್ ಭಾರತ್ನಳ್ಳಿ, ಸಮೀರ್ ಕಂಗನೊಳ್ಳಿ ಕಾರ್ಯದರ್ಶಿ, ಅಲ್ತಾಫ್ ಸಗರ್ ಖಜಾಂಚಿ, ಅಬ್ದುಲ್ ಸಾಬ್ ಜಮಾದಾರ್ ಉಪ ಖಜಾಂಚಿ, ರಫೀಕ್ ಬಾರಿಗಡ್ಡಿ ಸದಸ್ಯರು, ಅನ್ವರ್ ಮೊಮಿನ್ ಸದಸ್ಯರು, ರಿಯಾಜ್ ಔಟಿ ಸದಸ್ಯರು, ಹಾಫೀಜ್ ಇನಾಮದಾರ್, ಮೊಹಮ್ಮದ್ ಶೇಖ್, ಯಾಸಿನ್ ಲೋಧಿ ಇನ್ನು ಮುಂತಾದ ಸದಸ್ಯರು ಕೂಡ ಭಾಗಿಯಾಗಿದ್ದರು. ಜಮಖಂಡಿ ನಗರದ ಐತಿಹಾಸಿಕ ಸಾಮರಸ್ಯ ಶ್ರದ್ಧಾ ಕೇಂದ್ರ ಹಜರತ್ ಅಬೂಬಕರ್ ದರ್ಗಾದಲ್ಲಿ ಹಮ್ಮಿಕೊಂಡಿರುವ ಕೌಮಿ ಏಕತಾ ಸಮ್ಮೇಳನಕ್ಕೆ ಸರ್ವಧರ್ಮ ಸಮ್ಮೇಳನ ಎಲ್ಲ ಸಮಾಜದ ಬಾಂಧವರು ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಕೇಳಿಕೊಳ್ಳುತ್ತೇವೆ ಎಂದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಎಂದರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM ಸುದ್ದಿ ಮಿತ್ರ ಜಮಖಂಡಿ.
ಸವಿಸ್ತರವಾಗಿ ಮಾತಾಡ್ತಾರೆ. ಆಮೇಲೆ ಇದೊಂದು ದೊಡ್ಡ ಒಂದು ವಿಶೇಷವಾದಂತ ಒಂದು ಕಾರ್ಯಕ್ರಮ ಇದು. ಜಮಖಂಡಿಲಿ ಇತಿಹಾಸ ಬರೆಯುವಂತ, ಇತಿಹಾಸ ಪುಟದಲ್ಲಿ ಬರೆಯುವಂತ ಕಾರ್ಯಕ್ರಮ ಇದು. ಹಾಗೂ ಆಮೇಲೆ ಇದು ಎಲ್ಲ ಸಮಾಜನೂ ಯಾವುದೋ ಪಕ್ಷ, ಪಂಗಡ, ಜಾತಿ ಭೇದ ಎಲ್ಲವನ್ನು ಎಲ್ಲರ ಜೊತೆ ಎಲ್ಲರೂ ಬಿಟ್ಟು ಎಲ್ಲ ಜೊತೆ ಕೂಡಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗ ನಮ್ಮ ಅಧ್ಯಕ್ಷರು, ನಾನು ಅಧ್ಯಕ್ಷರು ಕೋರುತ್ತೇನೆ. ಈಗ ಎಲ್ಲ ಪ್ರತಿಯೊಂದು ಸವಿಸ್ತರವಾಗಿ ಯಾರ್ಯಾರು ಗೆಸ್ಟ್ ಬರ್ತಾ ಇದ್ದಾರೆ, ಯಾರ್ಯಾವ ಶಾಸಕರು, ನಮ್ಮ ಜಿಲ್ಲೆ ಶಾಸಕರು ಆದಂತ ಎಲ್ಲ ಶಾಸಕರು, ಆಮೇಲೆ ಬಿಜಾಪುರ ಉಸ್ತುವಾರಿ ಸಚಿವರು, ಬೆಳಗಾವಿ ಉಸ್ತುವಾರಿ ಸಚಿವರು, ಬಾಗಲಕೋಟೆ ಉಸ್ತುವಾರಿ ಸಚಿವರು ಮತ್ತು ಇನ್ನಿತರ ಯಾರ್ಯಾರು ಬರ್ತಾರೆ ಅನ್ನೋದು ಈಗಾಗಲೇ ನಮ್ಮ ಅಧ್ಯಕ್ಷರು ಎಲ್ಲ ಸವಿಸ್ತರವಾಗಿ ಹೇಳ್ತಾರೆ. ನಾನು ಕೋರ್ತೇನೆ.
ಕೌಮಿ ಏಕತಾ ಸಮ್ಮೇಳನ ಜಮಖಂಡಿ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಒಂದು ತಯಾರಿಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಂದ್ರೆ, ಹಜರತ್ ಶಹೀದ್ ಟಿಪ್ಪು ಸುಲ್ತಾನ್ ಜಯಂತಿಯ ಒಂದು ಪ್ರಯುಕ್ತವಾಗಿ ಕೌಮಿ ಏಕತಾ ಸಮ್ಮೇಳನ ಅಂದ್ರೆ ಸರ್ವಧರ್ಮ ಸಮ್ಮೇಳನ ಅಂತ ಹೇಳಿ ಒಂದು ಕಾರ್ಯಕ್ರಮ. ನಾವೆಲ್ಲರೂ ಈ ದೇಶದಲ್ಲಿ ಒಗ್ಗಟ್ಟಾಗಿ ಬಾಳಬೇಕು, ಪ್ರೀತಿ, ವಿಶ್ವಾಸ, ಸಾಮರಸ್ಯದಿಂದ ಜೀವನ ನಡೆಸ್ಕೋಬೇಕು. ನಾವೆಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಪ್ರೀತಿಯಿಂದ ಒಂದು ಅಣ್ಣ ತಮ್ಮಂದಿರ ಹಾಗೆ ನಾವು ಸಹಬಾಳ್ವೆಯಿಂದ ಇಲ್ಲಿ ಜೀವನ ನಡೆಸಬೇಕು. ಅವಾಗ ಮಾತ್ರ ದೇಶ ಅಭಿವೃದ್ಧಿ ಆಗ್ತದ, ದೇಶದಲ್ಲಿ ಶಾಂತಿ ನೆಲೆಸ್ತದ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ದೇಶ ಕಟ್ಲಕ್ಕೆ ಸಾಧ್ಯ ಐತೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ನಾವು ಸಂಘಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸುಮಾರು ನಮ್ಮ ಬಿಹಾರದಿಂದ ಮೌಲಾನಾ ಅಬ್ದುಲ್ ಸಾಲಿಂ ಅಂತ ಹೇಳಿ, ಚತುರ್ವೇದಿ, ಅಬ್ದುಲ್ ಸಾಲಿಂ ಚತುರ್ವೇದಿ ಅಂತ ಹೇಳಿ ಅವರು ರಾಷ್ಟ್ರ ಮಟ್ಟದ ಒಂದು ದೊಡ್ಡ ವಿದ್ವಾಂಸರು. ಅದೇ ರೀತಿಯಾಗಿ ನಮ್ಮ ಹಜರತ್ ಕಾಸಿಂ ಬಾಬಾ ಕಿಚೋಜಾ ಶರೀಫ್ ಉತ್ತರ ಪ್ರದೇಶದವರು ಕೂಡ, ಅವರು ಒಂದು ಈ ರಾಷ್ಟ್ರದ ಒಂದು ದೊಡ್ಡ ಪಂಡಿತರು, ಸಮಾಜದ ದೊಡ್ಡ ಪಂಡಿತರು. ಅದೇ ಹೊರತಾಗಿ ನಮ್ಮ ಮಹೇಶ್ವರನ ಸ್ವಾಮೀಜಿ ಚಿತ್ರದುರ್ಗದವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಅದರ ಹೊರತಾಗಿ ಜಮಖಂಡಿಯ ಓಲಿ ಮಠದ ನಮ್ಮ ಗುರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಜಮಖಂಡಿಯ ರುದ್ರಾವಧೂತದ ಮಹಾಸ್ವಾಮಿಗಳಾದ ಸನ್ಮಾನ್ಯ ಶ್ರೀ ರುದ್ರಾವಧೂತ ಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ, ಸಹಜಾನಂದ ಸ್ವಾಮೀಜಿಯವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಬಾಗಲಕೋಟೆ ಜಿಲ್ಲಾ ಸುನ್ನತುಲ್ ಜಮಾತದ ಅಧ್ಯಕ್ಷರಾದ ಕಾರಿ ಸಮೀವುಲ್ಲಾ ಖಾದ್ರಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಚರ್ಚ್ನ ಫಾದರ್ ಆದ Reverend Father Lakshman G, Saint Paul Believers Eastern Church Jamkhandi, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಜರತ್ ಮೌಲಾನಾ ಮೊಹಸಿನ್ ಅಹಮದ್ ಅವರು ಕೂಡ ಜಮಿಯತ್ ಉಲ್ಮಾ ಹಿಂದದ ನಮ್ಮ ಬಾಗಲಕೋಟೆ ಜಿಲ್ಲಾ ಸೆಕ್ರೆಟರಿ, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಆನಂದ್ ಇವರು, ಓಲೆಮಠ ಇವರು ಕೂಡ, ಇವ್ರದ್ದು ಕೂಡ ಉಪಸ್ಥಿತಿ ಬಹಳ ಅತಿ ಮುಖ್ಯ ಐತಿ. ಇವರೆಲ್ಲರಿಗೂ ಕೂಡ ನಾವು ಹೋಗಿ ಭೇಟಿಯಾಗಿ ನಮ್ಮ ಎಲ್ಲ ಸಮಿತಿಯವರು ಕೂಡಿಕೊಂಡು ನಾವು ಅವರಿಗೆಲ್ಲನೂ ಈ ವಿಷಯಗಳನ್ನು ತಿಳಿಸಿ, ತಾವು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು. ಈ ಕಾರ್ಯಕ್ರಮ ಈಗಿನ ದಿನದಲ್ಲಿ ಬಹಳ ಅತಿ ಅವಶ್ಯ ಐತಿ. ನಾವೆಲ್ಲರೂ ಹಿಂದೂ ಮುಸ್ಲಿಂ ಭೇದ ಭಾವನದ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಬಾಳಿ ಈ ದೇಶ ಒಂದು ಶಾಂತಿ ನೆಲೆಸಲಿಕ್ಕೆ ನಾವು ಇಲ್ಲಿ ಜಮಖಂಡಿಯಿಂದ ಒಂದು ಸಣ್ಣ ಕಾರ್ಯಕ್ರಮದ ಮೂಲಕ ನಾವೊಂದು ಪ್ರೇರಣೆ ನೀಡೋಣ ಅಂತ ಹೇಳಿ ಅವರಿಗೆಲ್ಲರಿಗೆ ಆಮಂತ್ರಣ ಕೊಟ್ಟಿವಿ. ಅದರ ಜೊತೆಗೇನೆ ನಮ್ಮ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರು ಆ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಕಾರ್ಯಕ್ರಮದ ದಿನಾಂಕ ಅಂತೂ ತಮಗೀಗಾಗಲೇ ತಿಳಿಸಿದ್ದೀವಿ. ಮಂಗಳವಾರ ದಿವಸ 23ನೇ ತಾರೀಕಿಗೆ ಸಾಯಂಕಾಲ 5 ಗಂಟೆಗೆ ಈ ಕಾರ್ಯಕ್ರಮ ಅದ. ಮಂಗಳವಾರ 23ನೇ ತಾರೀಕು ಸಾಯಂಕಾಲ 5 ಗಂಟೆ ಈ ಕಾರ್ಯಕ್ರಮ ಇರೋದ್ರಿಂದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು, PWD minister ಆದ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ RB Timmapur ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಬಿಜಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬೃಹತ್ ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಶ್ರೀ MB Patil ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೂ ನಮ್ಮ ಜಿಲ್ಲೆಯ ಶಾಸಕರಾದ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರವರು ಹಾಗೂ BB ಚಿಮ್ಮನಕಟ್ಟಿಯವರು, JT Patil ಅವರು ಹಾಗೂ ಜಗದೀಶ್ ಗುಡಗುಂಟಿ ಅವರು, ಆನಂದ್ ನ್ಯಾಮಗೌಡ ಅವರು, ಸಿದ್ದು ಸೌದಿ ಅವರು, ಸಿದ್ದು ಕೊನ್ನೂರವರು ಹಾಗೂ ನಮ್ಮ ಜಿಲ್ಲೆಯ ಹಿರಿಯ ನಾಯಕರಾದ ಮಾಜಿ ಸಚಿವರಾದ SR Patil ಸಾಹೇಬರು ಹಾಗೂ DCC ಬ್ಯಾಂಕಿನ ಅಧ್ಯಕ್ಷರು ಹಿರಿಯರಾದ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ನಾಯಕ್ ಸಾಹೇಬರು. ಅದಲ್ಲದೆ ಇನ್ನೂ ನಮ್ಮ ಡೆಪ್ಯೂಟಿ ಕ್ಯಾಂಡಿಡೇಟ್ ಆದ ಬಿಜಾಪುರ ನಗರದ ಮುಷ್ರೀಫ್ ಅವರು ಹಾಗೂ ಎಲ್ಲ ಇದು ಪಕ್ಷಾತೀತ ಕಾರ್ಯಕ್ರಮ, ಇದು ಪಕ್ಷಾತೀತ ಜಾತ್ಯತೀತ ಕಾರ್ಯಕ್ರಮ. ಇದರಲ್ಲಿ ಪಕ್ಷ ಭೇದ, ಕಾಂಗ್ರೆಸ್ಸು, BJP, Janata Dal, MIM ಯಾವುದೂ ಇಲ್ಲ. ಎಲ್ಲ ಪಾರ್ಟಿಯವರು ಸೇರ್ಕೊಂಡು ನಾವು ಇಲ್ಲಿ ವೇದಿಕೆ ಮೇಲೂ ಕೂಡ ಎಲ್ಲ ಪಾರ್ಟಿಯವರ ನಮ್ಮಲ್ಲಿ ಅದಾರ, ಬರೋರು ಕೂಡ ಎಲ್ಲ ಪಾರ್ಟಿಯವರು ಬರ್ತಾ ಇದ್ದಾರೆ. ಒಟ್ಟು ಟೋಟಲ್ ಒಟ್ಟಿನಲ್ಲಿ ನಮಗೆ ಏನೈತಿ, ಈ ದೇಶದಲ್ಲಿ ಶಾಂತಿ ನೆಲೆಸಬೇಕು ಅನ್ನೋಂಥ ಒಂದು ಸಂದೇಶದ ಮೂಲಕ, ಈ ಕಾರ್ಯಕ್ರಮದ ಮೂಲಕ ಒಂದು ಸಂದೇಶ ಹೋಗ್ಬೇಕಂತ ಹೇಳಿ ನಾವೆಲ್ಲ ಹಿಂದೂ ಮುಸಲ್ಮಾನರು ಒಂದದೀವಿ, ನಾವು ಒಟ್ಟು ಒಗ್ಗಟ್ಟಾಗಿ ಬಾಳ್ತಾ ಇದ್ದೀವಿ. ಬೇರೆಯವರು ಏನೈತಿ ಬಂದು ದ್ವೇಷ ಭಾಷಣ ಮಾಡಿ ಬೆಂಕಿ ಹಚ್ಚಿ ಹೋದ್ರೂ ಕೂಡ ನಾವು ಯಾವಾಗಲೂ ಒಗ್ಗಟ್ಟಾಗಿರ್ತೀವಿ ಅಂತ ಹೇಳಿ ಒಂದು ಸಂದೇಶ ಕೊಡಬೇಕಾಗಿತ್ತು ನಮಗೆ. ಆ ಒಂದು ಸಂದೇಶದ ಮೂಲಕ ನಾವು ಜಮಖಂಡಿಂದನ ಈ ದರ್ಗಾ ಹಜರತ್ ಅಬೂಬಕರ್ ಬಾಬಾ ಅವ್ರದ ಒಂದು ಸ್ಥಳದಲ್ಲಿ, ಈ ಸ್ಥಳದಿಂದನೇ ಇದರ ಒಂದು ಸಂದೇಶ ಈ ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ಎಲ್ಲ ತಮ್ಮ ಮಾಧ್ಯಮದ ಮೂಲಕ ಆಗಲಿ, ಯೂಟ್ಯೂಬ್ದ ಮೂಲಕ ಆಗಲಿ, ಪತ್ರಿಕಾ ಪ್ರಿಂಟ್ ಮೀಡಿಯಾ ಮೂಲಕ ಆಗಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಮೂಲಕ ಆಗಲಿ, ತಮ್ಮ ಮೂಲಕನೇ ಅದು ಸಂದೇಶ ಹೋಗ್ಲಿಕ್ಕೆ ಸಾಧ್ಯ ಐತಿ. ಅದರ ಸಲುವಾಗಿ ತಮ್ಮ ಪಾತ್ರ, ಪತ್ರಿಕಾ ಮಾಧ್ಯಮದ ಪಾತ್ರ ಬಹಳ ಮಹತ್ವದೈತಿ. ತಾವು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವು ಕೂಡ ಆ ದಿವಸ ಸಾಯಂಕಾಲ 5 ಗಂಟೆಗೆ, 23ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ತಾವು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಲಿಕ್ಕೆ ತಮ್ಮದು ಕೂಡ ಪಾತ್ರ ಭಾಳ ದೊಡ್ಡದೈತಿ. ನಾವಿಲ್ಲಿ ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ಕಾರ್ಯಕ್ರಮ ಯಾವ ರೀತಿ ಆಯಿತು, ಎಲ್ಲಿ ಆಯ್ತು ಅನ್ನುವಂಥದ್ದು ತಮ್ಮ ಮೂಲಕನೇ ಜನರಿಗೆ ಗುರುತಾಗೋದು. ಆ ಕಾರ್ಯವನ್ನು ತಾವು ನಮಗೆ ಭಾಳ ಸಪೋರ್ಟಿವ್ ಆಗಿ ಮಾಡ್ತೀರ ಅಂತೇಳಿ ನಾವು ನಂಬಿಕೆ ಇಟ್ಟಿವಿ ನಮ್ಮ ಮೇಲೆ. ಸ್ಥಳ ಇಲ್ಲೇ ಇದೇ ಪ್ಲೇಸು, ಅದರ ಎಲ್ಲ ತಯಾರಿ ಕೂಡ ತಾವು ನೋಡ್ತಾ ಇದ್ದೀರಿ, ತಮ್ಮ ಮುಂದೆನೇ ಇದೆ. ಅದರ ಜನ ಸೇರ್ಬೋದು. ಎಲ್ಲ ಸಮಾಜದವ್ರಿಗೆ ನಾವು ಆಮಂತ್ರಣ ಕೊಟ್ಟಿವಿ, ಯಾವುದೇ ಒಂದು ಸಮಾಜಕ್ಕೂ ಬಿಟ್ಟಿಲ್ಲ. ಎಷ್ಟು ಸಮಾಜದವರು ಎಲ್ಲರಿಗೂ ಕೊಟ್ಟಿವಿ. ಮತ್ತು ಜಮಖಂಡಿ ತಾಲೂಕ, ಮುಧೋಳ ತಾಲೂಕ, ಮುಂದೆ ರಬಕವಿ ಬನಹಟ್ಟಿ ತಾಲೂಕ, ಬೀಳಗಿ ತಾಲೂಕ, ಬಾಗಲಕೋಟೆ ಇಡೀ ಜಿಲ್ಲಾಕ್ಕೂ ಎಲ್ಲ ಕಡೆ ನಾವು ಇದ್ರ ಬಗ್ಗೆ ನಾವು ಆಮಂತ್ರಣ ಕೊಟ್ಟಿವಿ. ಅದ್ರ ಜೊತೆಗೇನೆ ಅಥಣಿ ತಾಲೂಕ, ಬಿಜಾಪುರ ನಗರಕ್ಕೆ ಎಲ್ಲ ಕಡೆನೂ ಕೂಡ ಸಾಕಷ್ಟು ನಾವು ಬೇರೆ ಬೇರೆ ಕಡೆ ಎಲ್ಲ ಕಡೆ ಆಮಂತ್ರಣ ಕೊಟ್ಟಿವಿ. ಆಮಂತ್ರಣ ಕೊಡ್ಲಿಕ್ಕೂ ಕೂಡ ನಮ್ಮ ಎಲ್ಲ ಸಮಿತಿಯವರು ಕೂಡ ಬಹಳ ಒಂದು ತಂಡಗಳನ್ನು ರಚನೆ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಜಯಂತಿ ಅಂಗವಾಗಿ ಕಾರ್ಯಕ್ರಮ ಐತಿ. ಅದರ ಟಿಪ್ಪು ಸುಲ್ತಾನ್ ಅವರು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಟ್ಟಿರುವ ಕೊಡುಗೆಗಳೇನು, ಅವರು ಮಾಡಿರುವ ಸಾಧನೆಗಳೇನು ಮತ್ತು ಅವರು ಈ ಸ್ವಾತಂತ್ರ್ಯ ಸಲುವಾಗಿ ಮೊಟ್ಟ ಮೊದಲನೇದಾಗಿ ಪ್ರಾರಂಭ ಮಾಡಿದ ಬ್ರಿಟಿಷರ ವಿರುದ್ಧ ಸಾಕಷ್ಟು ಹಲವಾರು ಘಟನೆಗಳು ಆ ವೇದಿಕೆ ಮೂಲಕ ನಿಮಗೆ ಗುರುತಾಕತೆ. ನಾವು ಹೇಳೋದು ಬೇಡ ಏನೋ. ಆ ವೇದಿಕೆ ಮೂಲಕ ವಿದ್ವಾಂಸರು, ಮಠಾಧೀಶರು, ಪಂಡಿತರು, ಮೌಲಾನಗಳು ಆವಾಗ ಅವರೇ ಟಿಪ್ಪು ಸುಲ್ತಾನರವರು ಮಾಡಿರುವ ಹೋರಾಟದ ಬಗ್ಗೆ, ರೂಪುರೇಷೆ ಬಗ್ಗೆ, ಅವರ ಜೀವನದ ಬಗ್ಗೆ ಸವಿಸ್ತರವಾಗಿ ಅವರು ಕೂಡ ದೊಡ್ಡ ಪಂಡಿತರು, ವಿದ್ವಾಂಸರು ತಮ್ಮ ಮುಂದೆ ವಿಷಯಗಳನ್ನು ಇಡ್ತಾರೆ. ಆ ಕಾರ್ಯಕ್ರಮದ ಟೈಟಲ್ ಜಯಂತಿ ಅಂಗವಾಗಿ ಕಾರ್ಯಕ್ರಮ ಕೌಮಿ ಏಕ್ತಾ ಸಮ್ಮೇಳನ ಅಂದ್ರೆ, ಹಿಂದಿ ಒಳಗೆ ಕೌಮಿ ಏಕ್ತಾ ಅಂದ್ರೆ ನಾವು ಎಲ್ಲರೂ ಸರ್ವಧರ್ಮ ಸಮ್ಮೇಳನ ಇದ್ದಂಗೆ, ನಾವೆಲ್ಲರೂ ಅಂತಮ್ಮಂದರು, ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ನಾವು ಅಣ್ಣ ತಮ್ಮಂದಿರು. ಆ ಒಂದು ದಿಶೆಯಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ.
ಮಾಡುತ್ತಾ ಇವತ್ತಿನ ವಿಶೇಷ ಪತ್ರಿಕಾಗೋಷ್ಠಿಯನ್ನು ಇಡುವ ಸಂದರ್ಭ ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯೋತ್ಸವ ನಿಮಿತ್ತವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಕಮಿಟಿಯ ಅಧ್ಯಕ್ಷರ ನಜೀರ್ ಕಂಗ್ನೋಳಿ ಸಾಹೇಬ್ರೆ ಮತ್ತು ಖಜಾಂಚಿಯಾದ ಅಲ್ತಾಫ್ ಸಗರ್ ಅವರೇ, ಸಮೀರ್ ಕಂಗ್ನೋಳಿ ಸಾಹೇಬ್ರೆ, MIM ಅಧ್ಯಕ್ಷರಾಗಿರುವಂಥ ಅಬ್ದುಲ್ ಸಾಹೇಬ್ರೆ, ಬಾರಿಗಿಡ್ಡಿ ಸಾಹೇಬ್ರೆ, ರಿಯಾಜ್ ಔಂಟಿ ಅವರೇ, ರಫೀಕ್ ಬಾರಿಗಿಡ್ಡಿ ಅವರೇ, ದಾವೂದ್ ಔಂಟಿ ಅವರೇ, ಯಾಶೀನ್ ಲೋಧಿ ಅವರೇ, ಮೊಹಮ್ಮದ್ ಸಾಹೇಬ್ರೆ ಮತ್ತು ಈ ಕಮಿಟಿಯ ಸಮಸ್ತ ಸದಸ್ಯರೇ, ಅಬೂಬಕರ್ ಕುರ್ಚಿ ಅವರೇ, ಅಯಾಜ್ ಒಂದು ಎಲ್ಲ ಕೌಮಿ ಏಕ್ತಾ ಅಂತ ಹೇಳಿದಕ್ಕೆ ಟೈಟಲ್ ಕೊಟ್ಟಿದ್ದೀವಿ. ಕೌಮಿ ಏಕ್ತಾ ಅಂದ್ರೇನ ಎಲ್ಲರೂ ಸೇರಿ ಮಾಡುವಂಥದ್ದು, ಎಲ್ಲರೂ ಸೇರಿ ನಡುವಂಥ ಕಾರ್ಯಕ್ರಮ ಇದು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಶ್ರೀಗಳ, ಎಲ್ಲ ನಮ್ಮ ಮೌಲಾನ, ಆಮೇಲೆ ಎಲ್ಲ ಸಮಾಜದ ಮುಖಂಡರು ತಗೊಂಡು ನಡೆಸುವಂತ ಕಾರ್ಯಕ್ರಮ. ಉದ್ದೇಶ ಏನಂದ್ರೆ ಹಜರತ್ ಟಿಪ್ಪು ಸುಲ್ತಾನ್ ಅವರು ಬರೀ ಮುಸ್ಲಿಂ ಸಮಾಜಿಗೆ ಸೀಮಿತ ಅಲ್ಲ, ನಮ್ಮ ದೇಶದ ಪರವಾಗಿ ಹೋರಾಡಿದವರು. ಬ್ರಿಟಿಷರ ಜೋಡಿ ಏಕಾಗ್ತ ವ್ಯಕ್ತಿ ಯಾರು ಅದಾರಂದ್ರೆ ಅದರ ಹಜರತ್ ಟಿಪ್ಪು ಸುಲ್ತಾನ್ ಅವರು. ಮತ್ತೊಂದು ಹೆಮ್ಮೆ ವಿಷಯ ಏನಪ್ಪಾ ಅಂದ್ರ, ಅವರು ಕರ್ನಾಟಕದಲ್ಲಿ ಹುಟ್ಟಿದಾರ, ಅದೊಂದು ಹೆಮ್ಮೆ ವಿಷಯ. ಮುಸ್ಲಿಂ ಸಮಾಜದವರು ಅದಾರತ್ತೆ ನಮಗೊಂದು ಹೆಮ್ಮೆ ವಿಷಯ. ಅದನ್ನ ಬಿಟ್ಟು ಅವರೇನು ಜಾತಿಗೆ ಸೀಮಿತ ಅಲ್ಲ. ಮತ್ತು ನಮ್ಮ ಅಧ್ಯಕ್ಷರ ಈಗಾಗಲೇ ಪೂರಾ ತಿಳಿಸಿದಾರ, ಕಾರ್ಯಕ್ರಮ ಆಗುವುದು ಇಲ್ಲಿ ಅಬೂಬಕರ್ ದರ್ಗಾನಲ್ಲಿ. ಇದನ್ನ ಐತಿಹಾಸಿಕ ಜಾಗ ನಮ್ದ ಹಜರತ್ ಅಬೂಬಕರ್ ದರ್ಗಾ ಅಂದ್ರ, ಯಾಕಂದ್ರೆ ಎಲ್ಲಾರು ಸೇರಿ ಎಲ್ಲಾರು ಬಬ್ಬೂರಾಯನ ಗುಡಿ ಅಂತಾರ, ಇದನ್ನ ಹಜರತ್ ಅಬೂಬಕರ್ ದರ್ಗಾ ಅಂತೇಳಿ ಮುಸ್ಲಿಂ ಸಮಾಜದವ್ರು ಅಂತಾರ. ಮತ್ತೆ ಇದನ್ನ ಕಟ್ಸಿದ ಪಟವರ್ಧನ ಸರ್ಕಾರ ಅವರು. ಅಂದ್ರೆ ನಮ್ಮ ಜಮಖಂಡಿಯಲ್ಲಿ ಯಾವುದೂ ಭೇದ ಭಾವ ಎಲ್ಲಿ ಬೇಕಲ್ಲಿ ನಡೆದಿರ್ಬೋದು, ನಮ್ಮ ಜಮಖಂಡಿಯಲ್ಲಿ ಯಾವತ್ತೂ ಭೇದ ಭಾವ ನಡೆದಿಲ್ಲ. ಹಜರತ್ ಟಿಪ್ಪು ಸುಲ್ತಾನ್ ಅವ್ರದ ಈ ಜಯಂತಿಯನ್ನು ಏನ್ ನಾವು ಮೊದಲನೇ ಸಲ ಆಚರಣೆ ಮಾಡ್ತಾ ಇಲ್ಲ, ಸುಮಾರು ವರ್ಷದಿಂದ ಇದನ್ನ ಆಚರಣೆ ಮಾಡ್ಕೋತ ಬಂದಿದ್ದೀವಿ. ಅದರೊಳಗೆ ಎಲ್ಲಾ ಸಮಾಜದವರು ಸೇರಣೆ ಮಾಡ್ಕೋತ ಬಂದಿದ್ದೀವಿ. ಇವತ್ತಿನ ಈಗಿಂದ ವಿಷಯ ಏನಪ್ಪಾ ಅಂದ್ರೆ, ಇವತ್ತು ದೊಡ್ಡ ಪ್ರಮಾಣದಲ್ಲಿ ಪಕ್ಷಾತೀತ ಜಾತ್ಯತೀತ ಎಲ್ಲರೂ ಸೇರ್ಕೊಂಡು ನಾವು ಒಂದು ಕಮಿಟಿ ಮಾಡೀವಿ. ಈ ಕಮಿಟಿಯಲ್ಲಿ ಎಲ್ಲರಿಗೂ ತಗೊಂಡು ಎಲ್ಲರೂ ಸೇರಿ ಕಮಿಟಿ ಮಾಡಿದ್ವಿ. ಇದರೊಳಗೆ ಯಾವುದು ಕಮಿಟಿಯಲ್ಲಿ ಭೇದ ಭಾವ, ಪಕ್ಷದ ಅದು ಏನು ತಗೊಳ್ಳ. ಈ ಕಮಿಟಿದವ್ರು ಬಹಳಷ್ಟು ಇದಕ್ಕೆ ದುಡಿದು ಸುಮಾರು ಒಂದು ತಿಂಗಳದಿಂದ ಎಲ್ಲ ಕಮಿಟಿ ಎಲ್ಲ ಕೆಲಸನು ಮಾಡಬೇಕು, ಎಲ್ಲ ಕಡೆ ಪಾಂಪ್ಲೆಂಟ್ ಮಾಡಬೇಕು, ಎಲ್ಲ ಕಡೆ ಹೇಳಬೇಕು. ಹಿಂಗೆಲ್ಲ ನಮ್ಮ ಮುಧೋಳ, ಜಮಖಂಡಿ, ಆಲ್ಮೋಸ್ಟ್ ಆಲ್ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲ ಕಡೆ ಇದರದ್ದು ಹೇಳಿ ಕೇಳಿ ಎಲ್ಲ ಮಾಡಿದೀವಿ. ಮತ್ತೆಲ್ಲ ಹಗಲು ರಾತ್ರಿ ಕೂಡಿಸಿ ನಮ್ಮ ಕಮಿಟಿ ಅವರು ಬಹಳಷ್ಟು ದುಡಿದಿದ್ದಾರೆ, ಅವ್ರಿಗೂ ಧನ್ಯವಾದ. ಮತ್ತು ತಮ್ಮ ಪತ್ರಕರ್ತದವ್ರದ ಇರ್ಲಂದ್ರೆ ಬಿಲ್ಡಿಂಗ್ ನಿಂದ್ರಾಕ ಸಾಧ್ಯ ಇಲ್ಲ. ತಾವು ಪತ್ರಕರ್ತದವ್ರದ ಪ್ರತಿಯೊಂದ್ರಾಗ ಪಾತ್ರ ಒಂದು ದೊಡ್ಡ ಪ್ರಮಾಣನಾಗ ಇರ್ತೈತಿ. ಆ ಪತ್ರಕರ್ತ ಗೋಷ್ಠಿ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ಎಲ್ಲಾರ್ಗು ತಿಳಿಬೇಕು, ಎಲ್ಲಾರು ಇಲ್ಲಿ ಆಗಮಿಸ್ಬೇಕು, ಆಮೇಲೆ ಇಲ್ಲಿನ ಒಳ್ಳೆ ಮೆಸೇಜ್ ಅನ್ನು ಹೋಗಬೇಕು ಜಮಖಂಡಿ ಮುಖಾಂತರ. ತಾವೆಲ್ಲ ಜಮಖಂಡಿಯಲ್ಲಿ ಪತ್ರಿಕಾಗೋಷ್ಠಿ ಏನ್ ಮಾಡಕತ್ರಿ, ಇದರದ ಪರಿಣಾಮ ಏನಾಗ್ತೈತೆ, ನಮ್ಮ ಜಿಲ್ಲೆಗ, ನಮ್ಮ ಸ್ಟೇಟ್ಗ, ನಮ್ಮ ದೇಶಕ್ಕ ಒಂದು ಒಳ್ಳೆ ಮೆಸೇಜ್ ಹೋಗುವಂತದ್ದು ಯಾವ್ದ್ರ ಒಂದು ದಾರಿ ಐತಂದ್ರೆ ಅದನ್ನ ಪತ್ರಕರ್ತ ಮಿತ್ರ ವತಿಯಿಂದ ಅಂತ ನಾನು ಇವತ್ತು ಹೇಳಕ್ ಬಯಸ್ತೀನಿ. ಮತ್ತು ತಾವು ಬಂದಿರಿ, ನಾವು ಕರೆದಿದ್ದಕ್ಕ ತಮಗೆಲ್ಲರೂ ತುಂಬಾ ಧನ್ಯವಾದಗಳು. ಮತ್ತು ಈಗ ಬರುವಂತ 23 ತಾರೀಕು ಸಾಯಂಕಾಲ 5 ಗಂಟೆಗ ಇಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗಾಕತ್ತೈತಿ. ಅದರಲ್ಲಿ ಎಲ್ಲ ನಮ್ಮ ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು, ಸಚಿವರು, ಎಲ್ಲ ಸಚಿವರ ಹೆಸರಂತೂ ನಮ್ಮ ನಜೀರ್ ಕಮೋಳಿ ಸಾಹೇಬ್ ಅಧ್ಯಕ್ಷರ ಎಲ್ಲ ಹೇಳಿದಾರ, ಅವರೆಲ್ಲರೂ ಆಗಮಿಸ್ತಾರ. ತಾವು ಎಲ್ಲ ಅದ್ರೊಳಗೆ ಪಾಲ್ಗೊಳ್ಳಬೇಕು. ಮತ್ತೆ ಇದ್ರೊಳಗ ಬಿಜೆಪಿ ಕಾಂಗ್ರೆಸ್ ಅನ್ನುವಂಥದ್ದು ಯಾವುದು ಇಟ್ಟಿಲ್ಲ, ಯಾವುದೂ ಪಕ್ಷ ಇಟ್ಟಿಲ್ಲ. ಗುರುಗುಂಟಿ ಅವ್ರಿಗೂ ನಾವು ಇದೀವಿ, ಆಮೇಲೆ ಸಿದ್ದು ಸೌದಿ ಅವ್ರಿಗೆ ಹೇಳ್ತಾ ಇದ್ದೀವಿ. ಬಿಜೆಪಿದ ಆಗಲಿ, ಯಾವ್ದು ಬೇಕಾದ ಪಕ್ಷದಾಗಲಿ ನಮ್ಮ ಜಿಲ್ಲಾದೆಲ್ಲ ಶಾಸಕರ, ಮಾಜಿ ಶಾಸಕರ ಇಲ್ಲಿ ಬರ್ಬೇಕ ಅನ್ನುವಂಥದ್ದು ನನ್ನ ಒಂದು ಮನವಿ. ಎಲ್ಲ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಅಸ್ಸಲಾಂ.
ಎಲ್ಲ ಸಮಾಜದವರಿಗೆ ಇಲ್ಲಿ ಇನ್ವೈಟ್ ಮಾಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ. ಅದನ್ನು ಸ್ವಲ್ಪ ತಮ್ಮಂದ ಹೇಳಲಿಕ್ಕೆ ನಾ ಬಯಸ್ತೀನಿ. ನಮ್ಮ ಜೈನ್ ಸಮಾಜ ಇನ್ವೈಟ್ ಮಾಡಿದ್ವಿ, ರಜಪೂತ್ ಸಮಾಜಕ್ಕೆ ಮಾಡಿವಿ, ಗಾಣಿಗರ ಸಮಾಜಕ್ಕೆ ಮಾಡಿವಿ, ಮರಾಠ ಸಮಾಜಕ್ಕೆ ಮಾಡಿವಿ, ಅದರ ಜೊತೆಗೆ ಪಂಚಮಸಾಲಿ ಸಮಾಜ ಮಾಡಿದ್ವಿ, ಹಾಲು ಮತ್ತು ಸಮಾಜಕ್ಕೆ ಮಾಡಿವಿ, ಶಿವಶಿಂಪಿ ಸಮಾಜಕ್ಕೆ ಮಾಡಿವಿ, ಕುಂಬಾರ ಸಮಾಜಕ್ಕೆ ಮಾಡಿವಿ, ಶಿವಶರಣ ಹರಳಯ್ಯ ಸಮಾಜಕ್ಕೆ ಮಾಡಿವಿ, ವಿಶ್ವಕರ ಸಮಾಜಕ್ಕೆ ಮಾಡಿವಿ, ಮಾದರ್ ಚೆನ್ನಯ್ಯ ಸಮಾಜಕ್ಕೆ ಮಾಡಿವಿ, ಭುವಿ ಸಮಾಜಕ್ಕೆ ಮಾಡಿವಿ, ಸಿದ್ಧರ ಸಮಾಜಕ್ಕೆ ಮಾಡಿವಿ, ಉಪ್ಪಾರ ಸಮಾಜಕ್ಕೆ ಮಾಡಿವಿ, ಸಿಕ್ಕಲಗಾರ ಸಮಾಜಕ್ಕೆ ಮಾಡಿವಿ, ಬ್ರಾಹ್ಮಣ ಸಮಾಜಕ್ಕೆ ಮಾಡಿವಿ, ಮಾಳಿ ಸಮಾಜಕ್ಕೆ ಮಾಡಿವಿ, ಜಂಗಮ ಸಮಾಜಕ್ಕೆ ಮಾಡಿವಿ, ಮಹೇಶ್ವರ ಸಮಾಜಕ್ಕೆ ಮಾಡಿವಿ, ವೇಮ ವೇಮ ಸಮಾಜಕ್ಕೆ ಮಾಡಿವಿ, ನೇಕಾರ ಸಮಾಜಕ್ಕೆ ಮಾಡಿವಿ, ಚಲವಾದಿ ಸಮಾಜಕ್ಕೆ ಮಾಡಿವಿ, ನಿವ್ಲಿ ಚಂದಯ್ಯ ಸಮಾಜಕ್ಕೆ ಮಾಡಿವಿ, ವಾಲ್ಮೀಕಿ ಸಮಾಜಕ್ಕೆ, ಬನಜಿಗೆ ಸಮಾಜಕ್ಕೆ, ಕಲಾಲ್ ಸಮಾಜಕ್ಕೆ, ಅಂಡೆ ವಜೀರ್ ಸಮಾಜ, ಹಡಪದ ಸಮಾಜಕ್ಕೆ, ಗೊಂದಳಿ ಸಮಾಜ, ಇವು ಎಲ್ಲಾ ಸಮಾಜಕ್ಕೆ ಅಧ್ಯಕ್ಷರಿಗೆ ಹೋಗಿ ನಾವು ಸ್ವತಃ ಹೋಗಿ ಭೇಟಿಯಾಗಿ ಆಮಂತ್ರಣ ಕೊಟ್ಟು ಬಂದೀವಿ ನಮ್ಮ ಸಮಿತಿಯವರು. ಆ ಎಲ್ಲಾ ಸಮಾಜದವ್ರು ಬರ್ಬೇಕಿಲ್ಲಿ, ಒಂದೇ ಸಮಾಜ ಅಂತ ಇಟ್ಕೊಂಡಿಲ್ಲ ನಾವು. ಎಲ್ಲಾ ಸಮಾಜದವರು ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಒಂದೇ ಆಸೆ ಐತಿ. ಈ ಕಾರ್ಯಕ್ರಮದ ಈ ಪತ್ರಿಕಾಗೋಷ್ಠಿ ಮೂಲಕ ತಮ್ಮಲ್ಲಿ ಇನ್ನೊಮ್ಮೆ ವಿನಂತಿಕೊಳ್ಳುವುದೇನೆಂದ್ರೆ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಜಿಲ್ಲೆಯ ಎಲ್ಲಾ ಜನ, ಎಲ್ಲಾ ಸಮಾಜದವರು ಈ ಕಾರ್ಯಕ್ರಮ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮ ಪತ್ರಿಕಾಗೋಷ್ಠಿ ಮೂಲಕ ನಾನು ಎಲ್ಲರಿಗೆ ವಿನಂತಿ ಪೂರ್ವಕ ಮನವಿ ಮಾಡುತ್ತೇನೆ.